Vishwa Bharathi ಇವತ್ತು ಹಳ್ಳಿತನಕ್ಕೆ, ಹಳ್ಳಿಕಾರ್ ತಳಿ ಬಗ್ಗೆ, ಹಳ್ಳಿಕಾರ್ ತಳಿ ಒಡೆಯ ವರ್ತೂರ್ ಸಂತೋಷ್ ಬಗ್ಗೆ, ದೊಡ್ಡಬಳ್ಳಾಪುರದ ಘಾಟಿ ಜಾತ್ರೆಯಲ್ಲಿ ಆಗಿರ್ತಕ್ಕಂಥ ಒಂದಷ್ಟು ವಾದ ಪ್ರತಿವಾದಗಳ ಬಗ್ಗೆ ಒಂದು ಸಣ್ಣ ಸುದ್ದಿಯನ್ನ. ನಿಜವಾಗ್ಲೂ ಹಳ್ಳಿಯ ರೈತ ಹಳ್ಳಿ ತಳಿಯನ್ನ ಸಾಕೋದು ಕಷ್ಟನಾ? ಹಳ್ಳಿ ರೈತ ಹಳ್ಳಿಕಾರ್ ತಳಿ ಸಾಕಿ ಸಲಹಿ ಪೋಷಣೆ ಮಾಡೋದು ಮತ್ತು ಅವುಗಳನ್ನು ವರ್ಷವಿಡೀ ಸಾಕುವಂಥದ್ದು, ಅವುಗಳಿಂದ ಜೀವನ ಕಟ್ಕೊಳ್ಳೋದು ಕಷ್ಟನಾ ಸುಲಭನಾ, ಏನು ಎತ್ತ ಅನ್ನೋದ್ರ ಬಗ್ಗೆ ನಮ್ಮ Vishwa Bharatiಯ ಪ್ರತಿನಿಧಿ ಸುರೇಶ್ ಬಾಬು ಒಂದು ಚಿಟ್ಚಾಟ್ ನಡೆಸಿದ್ದಾರೆ. ಬನ್ನಿ ನೋಡೋಣ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ವಾರ್ತೆಗಳಲ್ಲಿ ಅನೇಕ ವಿಚಾರಗಳು ಸಖತ್ ಸದ್ದು ಮಾಡ್ತವೆ. ಅದರಲ್ಲೂ ಮುಖ್ಯವಾಗಿ ವರ್ತೂರು ಏನೋ ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಏನಿದ್ದಾನೆ, ಬಿಗ್ ಬಾಸ್ಗೆ ಹೋಗಿ ಬಂದ ಮೇಲೆ ಅವ್ರದ್ದು ಖ್ಯಾತಿ ಪ್ರಖ್ಯಾತಿ ಜೊತೆಗೆ ಕುಖ್ಯಾತಿಗಳು ಸೇರ್ಕೊಳ್ತಾ ಇದೆ, ಅವ್ರ ಜೊತೆ ತಳಕಾಕೊಳ್ತಾ ಇದೆ. ಏನು ಈ ಹಳ್ಳಿಕಾರ್ ಸಂತೋಷ್ ಅವರ ಘಾಟಿ ಜಾತ್ರೆಯಲ್ಲಿ ಆಗಿರ್ತಕ್ಕಂಥ ವಿದ್ಯಮಾನಗಳು ಮತ್ತು ಹಳ್ಳಿಕಾರ್ ಸ್ಥಿತಿಗತಿಗಳೇನು, ರೈತರ ಸ್ಥಿತಿಗತಿಗಳೇನು ಅನ್ನೋದನ್ನು ನೋಡೋಣ. ನಾವು ವಿಜುವಲ್ಸಲ್ಲಿ ನೋಡ್ತಾ ಇದ್ದೀವಿ, ಇವು ಹಳ್ಳಿಕಾರ್ ತಳಿಯ ಏನೋ ಪಡ್ಡೆಗಳು ಅಂತ ಕರೀತಾರೆ ಹಳ್ಳಿ ಭಾಷೆಯಲ್ಲಿ. ಈಗ ಇನ್ನೂ ಒಂದು ವರ್ಷ 2 ವರ್ಷ ಆ ಪ್ರಾಯದ ಏನೋ ಇವುಗಳನ್ನ ಪಡ್ಡೆಗಳು, ಎತ್ತುಗಳನ್ನ ಕೇಳೋಕ್ಕಾಗಲ್ಲ. ಎತ್ತುಗಳು 3-4 ವರ್ಷ ದೊಡ್ಡವಾಗಿ ಒಳ್ಳೆ ಬೃಹದಾಕಾರವಾಗಿ ನಿಂತ್ಕೊಂಡಾಗ ಅವುಗಳನ್ನ ನಾವು ಎತ್ತುಗಳಂತ ಕರಿಬೋದು. ಸುಮಾರು ಈ ಚಿಕ್ಕ ಜೋಡಿಯ ಸುಮಾರು 1ರಿಂದ 1.5 ವರ್ಷ ಪ್ರಾಯ, ಈ ಪ್ರಾಯದಲ್ಲೇ ಇವಕ್ಕೆ ಸುಮಾರು 1ರಿಂದ 1.5 ಲಕ್ಷ ಬೆಲೆ ಬಾಳ್ತಕ್ಕಂಥದ್ದು. ಘಾಟಿ ಜಾತ್ರೆಯಲ್ಲಿ ಈ ಏನೋ ಪಡ್ಡೆಗಳನ್ನ ತಂದಿದ್ದೀವಿ ಅಂತಕ್ಕಂಥದ್ದು ರೈತರು, ಆ ರೈತರನ್ನೇ ಮಾತಾಡ್ಸೋಣ. ಹಾಗೇನೆ ವರ್ತೂರ್ ಸಂತೋಷ್ ಬಗ್ಗೆ, ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಬಗ್ಗೆ ಅನೇಕ ಪ್ರಶ್ನೆಗಳು ಇದೆ, ಅವುಗಳನ್ನ ಕೇಳ್ತಕ್ಕಂಥ ವಿಚಾರನ ನಿಮ್ಮ ಮುಂದೆ ಹೇಳ್ತಕ್ಕಂಥದ್ದು. ಸರ್ ನಮಸ್ಕಾರ, ನೀವು ಯಾವ ಊರಿನವರು? ಈ ಹಸುಗಳನ್ನ ಅಥವಾ ಪಡ್ಡೆಗಳನ್ನ ಸಾಕುವಂಥದ್ದು ಅಥವಾ ಹಳ್ಳಿಕಾರ್ ಎತ್ತುಗಳನ್ನ ಕಟ್ಟುವಂಥದ್ದು ಸಹಜವಾಗಿ ರೈತರಿಗೆ ಅಭ್ಯಾಸ. ನೀವು ಎಷ್ಟು ದಿನಗಳಿಂದ ಸಾಕ್ತಾ ಇದ್ದೀರಿ? ಈ ಜೋಡಿನ ಎಲ್ಲಿಂದ ತಂದ್ರಿ?
ನಾವು ವರ್ಷ ವರ್ಷ ಫುಲ್ಲು ಸಾಕ್ತೀರಿ, ನಾವು ಯಾವಾಗೂ ಸಾಕ್ತಾನೆ ಇರ್ತೀರಿ. ಯಾವಾಗ ಬೇಕು ಅವಾಗ ಮಾರ್ಕಂತೀರಿ, ಯಾವ ಇಲ್ಲ ಅಂದರೆ ತಗೊಂಬಂದು ಅಕಸ್ಮಾತ್ ಒಂದು 10,000 ಲಾಭ ಬಂದರೆ ಮಾರ್ಕಂತೀರಿ, ಇಲ್ಲ ಅಂದರೆ ನಾವು ಸಾಕೇ ಸಾಕ್ತೀರಿ. ಘಾಟಿ ಸುಬ್ರಹ್ಮಣ್ಯಲ್ಲಿ 1.5 ಲಕ್ಷಕ್ಕೆ ಮಾರ್ಕೊಂಡ್ರಿ, ತಿರ್ಗಿ ಮತ್ತೆ ಇವು 1,25,000 ಕೊಟ್ಟು ತಗೊಂಬಂದಿದ್ದೀರಿ, ಅವು ಸಾಕ್ತಾನೆ ಇರ್ತೀರಿ ನಾವು.
ಈ ಇನ್ನೊಂದು ಅಂಬರೀಶ್ ಅವರು ಇದ್ದಾರೆ, ಹಳ್ಳಿ ರೈತರು. ಹಳ್ಳಿಕಾರ ಹಸುಗಳನ್ನ ಸಾಕ್ತಕ್ಕಂಥದ್ದು ಮೊದಲಿಂದನೂ ವಾಡಿಕೆ, ಯಾರ್ದು ಪರ್ಟಿಕ್ಯುಲರ್ ಆಗಿ ಅವ್ರದ್ದು ಆಸ್ತಿ ಅಲ್ಲ ಹಳ್ಳಿಕಾರು. ಈ ನಿಟ್ಟಿನಲ್ಲಿ ಘಾಟಿಲಿ ಏನೋ ಮರವೇ ನಾರಾಯಣಪ್ಪ, ವಿಜಯಪುರದ ಮರವೇ ನಾರಾಯಣಪ್ಪನ ಬಗ್ಗೆ ವರ್ತೂರ್ ಸಂತೋಷ್ ಕೊಟ್ಟಂತ ಹೇಳಿಕೆ ವಿವಾದಕ್ಕೆ ಕಾರಣ ಆಗಿದೆ. ಏನದು ವಿವಾದ?
ಮರವೇ ನಾರಾಯಣಪ್ಪನವರು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ಒಬ್ಬ ಉತ್ತಮವಾದ ತಳಿ ಹಳ್ಳಿಕಾರ ಎತ್ತುಗಳನ್ನ ಸಾಕ್ತಕ್ಕಂಥವ್ರು ಅನ್ನೋದು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಅವರ ವಯಸ್ಸಲ್ಲಿ ಇವನು ಕಾಲ್ಭಾಗ ವಯಸ್ಸಾಗಿಲ್ಲ ಇನ್ನು, ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ಇವನೇನು ಅಲ್ಲ. ಇನ್ನು ಅವ್ರ ಕಾಲ್ಸ ಅವ್ರ ಧೂಳು ಸಮಾನ ಇಲ್ಲ ಅವನು ವರ್ತೂರ್ ಸಂತೋಷ್. ಇವತ್ತು ಅವ್ನು ಹೇಳವನೇ ಏನಂತ, ಪಾಪ ಆತನ ಹೇಳಿರೋದು ಸತ್ಯ. ವರ್ಷ ಪೂರ್ತಿ ಹುಲ್ಲು ಹಾಕಿರೋನು, ಕಸ ಎತ್ತಾಕೋನು, ಗಂಜಲು ಎತ್ತವನು, ಅವನು ನಿಜವಾದ ಹಳ್ಳಿಕಾರನ ಪೋಷಕ. ಅಂದರೆ ಹಳ್ಳಿಕಾರ್ ಸಾಕ್ತಕ್ಕಂಥ ಹೀರೋವನು, ಅವನು ಗಂಡಸು, ಅವನು ವೀರ ಅಂತ ಹೇಳಿರೋದು. ಅದು 100ಕ್ಕೆ 100 ಸತ್ಯ. ಅದು ನಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ನೋಡಿ, ನಮ್ಮ ಹಳ್ಳಿ ರೈತರು ಅಷ್ಟೇ, ವರ್ಷ ಪೂರ್ತಿ ಸಾಕ್ತಾರೆ, ವರ್ಷ ಪೂರ್ತಿ ಹುಲ್ಲಾಕ್ತಾರೆ, ವರ್ಷ ಪೂರ್ತಿ ಗಂಜಲ ಬಾಚ್ತಾರೆ, ಕಸ ಎತ್ತುತ್ತಾರೆ. ಸೊ ಅದನ್ನು ಇಟ್ಕೊಂಡು ಇವನೇನು ಮಾಡಿದ್ದಾನೆ, ಆ ಥರ ಮಾತಾಡಿರೋ ತಪ್ಪು. ಯಾರೋ ಯೂಟ್ಯೂಬರ್ನ ಘಾಟಿ ಭಾಗದವ್ರು ಕರೆಸಿ ಕೆರೆದಲ್ಲಿ ಹೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಯೂಟ್ಯೂಬಲ್ಲಿ ಕೊಟ್ಟಿದ್ದೇನೆ. ದಯವಿಟ್ಟು ಹೇಳ್ತೀನಿ ಹೊರತು, ನಾವು ಅಂಥ ಒಂದು ಸಂಸ್ಕೃತಿ ಈ ಭಾಗದ ರೈತರು ಏನು ಘಾಟಿ ಸುತ್ತಮುತ್ತಲ ಇರ್ತಕ್ಕಂಥ ರೈತರು ಅಂಥ ಒಂದು ಸಂಸ್ಕೃತಿಗೆ ಸೇರಿರ್ತಕ್ಕಂಥ ಜನ ನಾವಲ್ಲ. ನಾವು ಅನ್ನ ಕೊಡೋರು, ಹುಲ್ಲು ಕೊಡೋರು, ನೀರು ಕೊಡೋರು, ಬರ್ತಕ್ಕಂಥ ಜಾತ್ರೆಗೆ ಬರ್ತಕ್ಕಂಥ ರೈತರಿಗೆ. ಸೊ ನೀನು ಆ ಹೇಳಿಕೆ ಕೊಟ್ಟಿರೋದ್ರಿಂದ ದಯವಿಟ್ಟು ಆ ಹೇಳಿಕೆ ಕೂಡಲೇ ಹಿಂತಿರುಗಿಸ್ಬೇಕು. ಇಲ್ಲಾಂದರೆ ನೆಕ್ಸ್ಟ್ ವರ್ಷ ನಾವು ಘಾಟಿಗೆ ಸೇರ್ಸಕ್ಕಂಥ ಕೆಲಸ ನಾವು ಮಾಡಲ್ಲ, ನಿನ್ನ ಘಾಟಿಗೆ ಸೇರಿಸಲ್ಲ ಅಂತಲೇ ಹೇಳ್ತೀನಿ.
ಮತ್ತೊಂದು ವಿವಾದ, ಏನೋ ಪುತ್ಳಿ ಮಾಡ್ತೀರಿ ಅಂತ ಹೇಳಿದ್ದಾರೆ. ಏನದು ಪುತ್ಳಿ ಏನೋ ಕರ್ಮ?
ಹೌದು, ಅದೇನೋ ದೇವನಹಳ್ಳಿ ಅವರು ಅದು ಯಾರ್ದೋ ಒಂದು ಪೈಲ್ಮಾನ್ ಅಂತೇಳಿ ಯಾರೋ ಮೊದಲು ಇದ್ರಂತೆ. ಸೊ ಅದಕ್ಕಿಂತ ಹಿರಿಕರು ಈ ಭಾಗದವರು ಇದ್ದಾರೆ. ದಯವಿಟ್ಟು ನೀನು ಬೇಕಾಬಿಕ್ಕಿ ಹೇಳಿಕೆಗಳು ಕೊಡಬೇಡ. ಅದಕ್ಕೆಲ್ಲ ಕೆಲವೊಂದು ಡಾಕ್ಯುಮೆಂಟೇಷನ್ ಇರಬೇಕು, ಪ್ರೊಸೀಜರ್ ಇದೆ, ಸರ್ಕಾರ ಆದೇಶಗಳಿರ್ತವೆ, ಅದನ್ನೆಲ್ಲ ಫಾಲೋಅಪ್ ಮಾಡಬೇಕು ಫಸ್ಟು. ಅದಾದಮೇಲೆ ನೋಡೋಣ ಆಮೇಲೆ. ಸೊ ಇಲ್ಲಿರ್ತಕ್ಕಂಥದ್ದು ನಮ್ಮ ಭಾಗದ ಅನೇಕ ರೈತರಿದ್ದಾರೆ. ಸೊ ಅವ್ರದ್ದೇ ನಾವು ಪುತ್ಥಳಿ ಮಾಡ್ತೀವಿ. ಅವನದು ದೇವನಹಳ್ಳಿಯಿಂದ ಬಂದು ನಮ್ಮ ಹೋಬ್ಳಿಯಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಹೋಬ್ಳಿಯ ಹಿರಿಗರಿದ್ದಾರೆ, ಘಾಟಿ ದನದ ಜಾತ್ರೆ ಅವ್ರದ್ದೇ ಅಂತ ಕೊಡುಗೆಗಳಿದೆ, ಅಂಥವ್ರು ನಮ್ಮ ಹೋಬ್ಳಿಯಲ್ಲಿದ್ದಾರೆ. ಅದನ್ನು ಬೇಕಾದ್ರೆ ನಾವು ಮಾಡ್ತೀವಿ. ಇವನಂತೂ ಯಾವುದೇ ಕಾರಣಕ್ಕೂ ಮಾಡ್ಸೋಕೆ ಬಿಡಲ್ಲ. ಇವನು ಯಾವನು ಬಂದಿಲ್ಲ ಮಾಡೋದಕ್ಕೆ. ನಿಂದು ಬೇಕಾದ್ರೆ ವರ್ತೂರಲ್ಲಿ ನೀನು ಮಾಡ್ಕ, ವರ್ತೂರಲ್ಲಿ ಜಾತ್ರೆ ಮಾಡ್ಕ, ಪ್ರತಿಯೊಂದು ನೀನು ಅಲ್ಲಿ ಮಾಡ್ಕ. ಇಲ್ಲಿ ಬಂದು ಹೇಳಿಕೆಗಳು ಕೊಡೋದು ಅವೆಲ್ಲ ಸರೋಗಲ್ಲ ವರ್ತೂರ್.
ಬಿಟ್ಬಿಡ್ಬೇಕು ಇವೆಲ್ಲ.
ಇವೆಲ್ಲ ಬಿಟ್ಬಿಡ್ಬೇಕು.
ಸರ್, ಸಹಜವಾಗಿ ಹಳ್ಳಿಗಳಲ್ಲಿ ರೈತಗಳು ಹಸುಗಳನ್ನ ಸಾಕೋದು ಪದ್ಧತಿ, ಈ ಕೆಲಸ ಮಾಡೋಕ್ಕೆ, ಕೃಷಿ ಕೆಲಸ ಎಲ್ಲಕ್ಕೂ. ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಆದರೂ ಹಸುಗಳನ್ನ ತಂದು ಸಾಕಿ ಪೋಷಣೆ ಮಾಡೋದು ಕಷ್ಟನ ಸುಲಭನ?
ಸರ್, ಮಾಮೂಲಿ ಕಷ್ಟನೇ ಅದು. ಅದು ನಾವು ಇದು ಸಾಕಲೇಬೇಕು ಅಂತ ಇದರಿಂದ ನಾವು ಇಷ್ಟಪಟ್ಟು ನಾವು ಸಾಕ್ತೀರಿ.
ಇಷ್ಟಪಟ್ಟು. ಓಕೆ ಓಕೆ ಹಳ್ಳಿಕಾರ ಎತ್ತುಗಳನ್ನು ಹಸುಗಳನ್ನು ಸಾಕ್ತಕ್ಕಂಥದ್ದು ಕಷ್ಟನೋ ಸುಖನೋ ಮೊದಲಿಂದ ಆ ಪದ್ಧತಿ ಬಂದಿದೆ. ಕಷ್ಟನ ಇಷ್ಟಪಟ್ಟು ಮಾಡ್ತೀವಿ. ಅದು ಹಳ್ಳಿಕಾರ ಅಥವಾ ಹಳ್ಳಿ ರೈತರ ನಿಜವಾಗ್ಲೂ ಹಸುಗಳ ಜೊತೆ ಇರ್ತಕ್ಕಂಥ ಒಡನಾಟ. ವರ್ತೂರ್ ಸಂತೋಷ್ ಇತ್ತೀಚೆಗೆ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಂದು ಕೆಲಸ, ಅದು ಕೆಲಸನೂ ಮತ್ತು ಆಕ್ಟಿವಿಟೀಸು ಒಂದಲ್ಲ ಒಂದು ಕಾರಣಕ್ಕೆ ವಾದ, ಅದು ಪ್ರತಿವಾದ ಆಗಿ ಕೊನೆಗೆ ವಿವಾದಗಳಾಗ್ತಾ ಇದೆ. ಈ ವಿವಾದಗಳಾಗದೇ ಇರಲಿ, ಯಾವ ಸಾಧ್ಯವಾದ ರೈತರಿಗೆ ಗೌರವ ಕೊಡೋಣ. ಹಳ್ಳಿಕಾರ್ ತಳಿ ಆಗ್ಬೋದು, ರೈತರಾಗ್ಬೋದು, ಎಲ್ರಿಗೂ ಗೌರವ ಕೊಡೋಣ. ಇಲ್ಲದೆ ಹೋದರೆ ಅಟ್ಲೀಸ್ಟ್ ಸುಮ್ಮನಾದರೂ ಇರೋಣ. ವಿನಾಕಾರಣ ಏನೋ ಗಾಯನ ದೊಡ್ಡದು ಮಾಡಿಕೊಂಡು ಮತ್ತಷ್ಟು ದೊಡ್ಡದು ಮಾಡ್ಕೊಳ್ಳೋದು ಬೇಡ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೊಡ್ಡಬಳ್ಳಾಪುರ.